ಭಾರತದ ಪ್ರತಿಯೊಂದು ರಾಜ್ಯದಲ್ಲೂ ರೈಲು ಸೌಲಭ್ಯ ಇದೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಮತ್ತು ಗುಜರಾತ್ನಿಂದ ಸಿಕ್ಕಿಂವರೆಗೆ ಎಲ್ಲೆಡೆ ರೈಲಿನಲ್ಲಿ ಪ್ರಯಾಣ ಮಾಡಬಹುದು. ಭಾರತೀಯ ರೈಲ್ವೆ ದೇಶದ ಒಳಗೆ ಮಾತ್ರ ಅಲ್ಲದೆ ವಿದೇಶಗಳಲ್ಲೂ ಪ್ರಯಾಣ ಮಾಡೋಕೆ ಸೌಲಭ್ಯವನ್ನು ಒದಗಿಸುತ್ತೆ. ಭಾರತದಿಂದ ವಿವಿಧ ದೇಶಗಳಿಗೆ ಪ್ರಯಾಣಿಸೋಕೆ ನೀವು ರೈಲುಗಳನ್ನು ಬಳಸಬಹುದು. ಭಾರತದಿಂದ ಯಾವ ದೇಶಗಳಿಗೆ ರೈಲು ಚಲಿಸುತ್ತವೆ ಮತ್ತು ಅವುಗಳನ್ನ ಹೇಗೆ ಬುಕಿಂಗ್ ಮಾಡಬಹುದು ಅಂತ ತಿಳಿಯೋಣ ಬನ್ನಿ. ಭಾರತ ತನ್ನ ನೆರೆಯ ರಾಷ್ಟ್ರಗಳಿಗೆ ಪ್ರಯಾಣಿಸೋಕೆ ರೈಲು ಸೌಲಭ್ಯಗಳನ್ನು ಒದಗಿಸುತ್ತೆ. ಭಾರತದಿಂದ ನೇಪಾಳ, ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನಕ್ಕೆ ರೈಲುಗಳು ಚಲಿಸುತ್ತವೆ. ಭಾರತ ಮತ್ತು ನೇಪಾಳ ನಡುವೆ ರೈಲು ಸೇವೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಪ್ರಾರಂಭ ಆಯಿತು. ಭಾರತದಿಂದ ಬಾಂಗ್ಲಾದೇಶಕ್ಕೆ ಅನೇಕ ರೈಲುಗಳು ನಿರಂತರವಾಗಿ ಚಲಿಸುತ್ತವೆ. ಆದಾಗ್ಯೂ ಪ್ರಸ್ತುತ ಪಾಕಿಸ್ತಾನಕ್ಕೆ ಎರಡು ರೈಲುಗಳನ್ನು ನಿಷೇಧಿಸಲಾಗಿದೆ. ಇದರಿಂದ ಪ್ರಯಾಣಿಕರು ಭಾರತ ಮತ್ತು ಪಾಕಿಸ್ತಾನದ ನಡುವೆ ರೈಲಿನಲ್ಲಿ ಪ್ರಯಾಣಿಸೋಕೆ ಸಾಧ್ಯ ಆಗೋದಿಲ್ಲ. ಭಾರತ ಮತ್ತು ನೇಪಾಳ ರೈಲು. ಭಾರತ ಮತ್ತು ನೇಪಾಳ ನಡುವೆ ರೈಲು ಸೇವೆ ಏಪ್ರಿಲ್ ಎರಡು ಎರಡು ಸಾವಿರದ ಇಪ್ಪತ್ತೆರಡರಿಂದ ಪ್ರಾರಂಭಗೊಂಡಿದೆ. ಜಯನಗರ ಜನಕ್ಪುರ್ ಕುರ್ತಾ ರೈಲು ಮಾರ್ಗದಲ್ಲಿ ಭಾರತ ನೇಪಾಳ ರೈಲ್ವೆ ಸೇವೆಯನ್ನ ಪ್ರಾರಂಭಿಸಿದೆ. ಈ ರೈಲು ಭಾರತ ಮತ್ತು ನೇಪಾಳ ನಡುವೆ ನಿರ್ಮಾಣ ಹಂತದಲ್ಲಿರುವ ಜಯನಗರ ಬಿಜಾಲ್ಪುರ್ ಬರ್ದಿಬಾಸ್ ರೈಲು ಯೋಜನೆಯ ಮೊದಲ ಹಂತದಲ್ಲಿ ಜಯನಗರ ಜನಕ್ಪುರ್ ಕುರ್ತಾ ವಿಭಾಗದ ಜಯನಗರ್ ಬಿಜಲ್ಪುರ್ ಬರ್ದಿಬಾಸ್ ಮಾರ್ಗ ಅಂತ ಹೇಳಿದ್ರೆ ಅರವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಎಂಟು ಕಿಲೋಮೀಟರ್ ಈ ರೈಲು ಯೋಜನೆಯ ಭಾಗವಾಗಿದೆ. ಇದಕ್ಕಾಗಿ ಭಾರತೀಯ ನಾಗರಿಕರು ಪ್ರಯಾಣದ ಸಮಯದಲ್ಲಿ ಗುರುತಿನ ಚೀಟಿಯನ್ನ ಕೊಂಡೊಯ್ಯೋದು ಕಡ್ಡಾಯವಾಗಿರುತ್ತೆ. ಆದರೆ ನೇಪಾಳಕ್ಕೆ ಹೋಗೋಕೆ ಪಾಸ್ಪೋರ್ಟ್ ಅಗತ್ಯ ಇಲ್ಲ. ಇದಕ್ಕಾಗಿ ನೀವು ನಿಲ್ದಾಣದಿಂದ ಟಿಕೆಟ್ಗಳನ್ನ ಪಡಿಬಹುದು. ಈ ರೈಲು ಜಯನಗರದಿಂದ ಜನಕಪುರಕ್ಕೆ ಬೆಳಿಗ್ಗೆ ಎಂಟು ಹದಿನೈದಕ್ಕೆ ಮತ್ತು ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ಹೊರಡುತ್ತೆ. ಜಯನಗರದಿಂದ ಜನಕಪುರಕ್ಕೆ ಹೋಗೋಕೆ ಒಂದು ಗಂಟೆ ಇಪ್ಪತ್ತು ನಿಮಿಷಗಳು ಮತ್ತು ಜನಕಪುರದಿಂದ ಜಯನಗರ ತಲುಪೋಕೆ ಒಂದು ಗಂಟೆ ನಲವತ್ತು ನಿಮಿಷಗಳು ಬೇಕಾಗುತ್ತೆ. ಇದು ಒಂದು ದಿನದಲ್ಲಿ ಎರಡು ಸುತ್ತುಗಳನ್ನ ಮಾಡುತ್ತೆ. ಅದೇ ಸಮಯದಲ್ಲಿ ರೈಲು ಜನಕಪುರದಿಂದ ಜಯನಗರಕ್ಕೆ ಬೆಳಿಗ್ಗೆ ಹನ್ನೊಂದು ಐದಕ್ಕೆ ಮತ್ತು ಸಂಜೆ ಐದು ಮೂವತ್ತ ಐದಕ್ಕೆ ಹೊರಡುತ್ತೆ. ಭಾರತ ಮತ್ತು ಬಾಂಗ್ಲಾದೇಶದ ನಡುವಿನ ರೈಲುಗಳು. ಮೈತ್ರಿ ಎಕ್ಸ್ಪ್ರೆಸ್ ಈ ರೈಲು ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಚಲಿಸುತ್ತೆ. ಇದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಿಂದ ಬಾಂಗ್ಲಾದೇಶದ ಢಾಕಾಗೆ ಚಲಿಸುತ್ತೆ. ಇದು ವಾರಕ್ಕೊಮ್ಮೆ ಚಲಿಸುತ್ತೆ ಮತ್ತು ಮುನ್ನೂರ ಎಪ್ಪತ್ತೈದು ಕಿಲೋಮೀಟರ್ ಮಾರ್ಗವನ್ನ ಒಂಬತ್ತು ಗಂಟೆಗಳಲ್ಲಿ ಕ್ರಮಿಸುತ್ತೆ. ಈ ರೈಲು ಯಮುನಾ ಮತ್ತು ಪದ್ಮಾ ಎಂಬ ಎರಡು ನದಿಗಳ ಮೇಲೆ ಹಾದು ಹೋಗುತ್ತೆ.
ಬಂಧನ್ ಎಕ್ಸ್ಪ್ರೆಸ್. ಈ ರೈಲು ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಯಿತು. ಇದು ಕೋಲ್ಕತ್ತಾದಿಂದ ಬಾಂಗ್ಲಾದೇಶದ ಖುಲ್ನಾಗೆ ಹೋಗುತ್ತೆ. ಈ ರೈಲು ಈ ಹಿಂದೆಯೂ ಓಡಾಡ್ತಾ ಇತ್ತು. ಆದ್ರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಇದರ ಸೇವೆಯನ್ನ ನಿಲ್ಲಿಸಲಾಗಿತ್ತು. ಮಿಥಾಲಿ ಎಕ್ಸ್ಪ್ರೆಸ್. ಈ ರೈಲು ಭಾರತದ ಜುಲೈಗುರಿ ಮತ್ತು ಸಿಲಿಗುರಿಯಿಂದ ಬಾಂಗ್ಲಾದೇಶದ ಢಾಕಾ ಕಡೆ ಚಲಿಸುತ್ತೆ. ಈ ರೈಲಿನ ಸೇವೆ ವಾರಕ್ಕೊಮ್ಮೆ ಇರುತ್ತೆ. ಈ ರೈಲು ಐನೂರ ಹದಿಮೂರು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತೆ. ಈ ರೈಲುಗಳಲ್ಲಿ ಪ್ರಯಾಣಿಸೋಕೆ ಪಾಸ್ಪೋರ್ಟ್ ಮತ್ತು ವೀಸಾ ಅಗತ್ಯ ಇಲ್ಲ. ನೀವು ನಿಲ್ದಾಣಕ್ಕೆ ಹೋಗೋ ಮೂಲಕ ಮಾತ್ರ ಅದರ ಟಿಕೆಟ್ ಅನ್ನ ಖರೀದಿ ಮಾಡಬಹುದು ಮತ್ತು ಕೆಲವು ದಾಖಲೆಗಳನ್ನ ಪರಿಶೀಲನೆ ಮಾಡಿದ ನಂತರವೇ ನಿಮಗೆ ಹತ್ತೋಕೆ ಅವಕಾಶ ಇರುತ್ತೆ. ಭಾರತ ಪಾಕಿಸ್ತಾನ ರೈಲು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಎರಡು ರೈಲುಗಳ ಸೇವೆಗಳಿವೆ. ಒಂದು ರೈಲು ಸಂಜೋತ್ ಎಕ್ಸ್ಪ್ರೆಸ್ ಮತ್ತು ಇನ್ನೊಂದು ಥಾರ್ ಎಕ್ಸ್ಪ್ರೆಸ್. ಸಂಜೋತ್ ಎಕ್ಸ್ಪ್ರೆಸ್ ದೆಹಲಿ ಅಟ್ಟಾರಿಯಿಂದ ಪಾಕಿಸ್ತಾನದ ಲಾಹೋರ್ಗೆ ವಾರಕ್ಕೆ ಎರಡು ಬಾರಿ ಚಲಿಸುತ್ತೆ. ಇದೇ ಸಮಯದಲ್ಲಿ ಥಾರ್ ಎಕ್ಸ್ಪ್ರೆಸ್ ಭಗತ್ ಕಿ ಕೋಠಿ, ಜೋಧ್ಪುರ ರಾಜಸ್ಥಾನ್ನಿಂದ ಕರಾಚಿಗೆ ಹೋಗುತ್ತೆ. ಈ ರೈಲುಗಳನ್ನ ಪ್ರಸ್ತುತ ನಿಷೇಧ ಮಾಡಲಾಗಿದೆ. ಈ ರೈಲುಗಳಲ್ಲಿ ಪ್ರಯಾಣ ಮಾಡೋಕೆ ಮೊದಲು ಪಾಸ್ಪೋರ್ಟ್ ಮತ್ತು ವೀಸಾ ಅಗತ್ಯ ಇದೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಹೆಚ್ಚುತ್ತಿರುವ ಉದ್ವಿಗ್ನತೆಯಿಂದಾಗಿ ಈ ರೈಲುಗಳನ್ನ ಆಗಸ್ಟ್ ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ನಿಷೇಧ ಮಾಡಲಾಗಿದೆ. ಇತ್ತ ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಭಾರತ ಪಾಕಿಸ್ತಾನದ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಂಡಿದೆ. ಅಟ್ಟಾರಿ ಚೆಕ್ಪೋಸ್ಟ್ ತಕ್ಷಣವೇ ಮುಚ್ಚೋಕೆ ಭಾರತ ಸರ್ಕಾರ ಆದೇಶವನ್ನ ಮಾಡಿದೆ. ಇದರಿಂದ ಎರಡು ದೇಶಗಳು ಸಂಪರ್ಕ ಕಳೆದುಕೊಂಡಿದೆ. ದೇಶದ ಭದ್ರತಾ ದೃಷ್ಟಿಯಿಂದ ಸಂಪುಟ ಸಮಿತಿಯಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಪಹಲ್ಗಾಮ್ ದಾಳಿಯಲ್ಲಿ ಇಪ್ಪತ್ತಾರು ಪ್ರವಾಸಿಗರು ಪ್ರಾಣ ಕಳ್ಕೊಂಡಿದ್ದಾರೆ. ಸರ್ಕಾರ ನೀಡಿರೋ ಮಾಹಿತಿ ಪ್ರಕಾರ ಗಡಿದಾಟಿ ಪಾಕಿಸ್ತಾನಕ್ಕೆ ಹೋಗೋರ್ಗೆ ಡೆಡ್ಲೈನ್ ಅನ್ನು ಕೂಡ ಕೊಡಲಾಗಿತ್ತು. ಆ ಡೆಡ್ಲೈನ್ ಈಗ ವಿಸ್ತರಣೆಯಾಗಿದೆ. ಈ ಮಾರ್ಗ ನಿಗದಿತ ಅವಧಿಗೆ ಈ ಹಿಂದೆ ಮಾತ್ರ ತೆರೆದಿತ್ತು. ಅಲ್ಲದೆ ಭಾರತಕ್ಕೆ ಬಂದಿರುವ ಪಾಕಿಸ್ತಾನಿಯರು ಕೂಡಲೇ ದೇಶ ಬಿಟ್ಟು ತೊಲಗಬೇಕು ಅಂತೇಳಿ ಸೂಚನೆಯನ್ನ ಕೇಂದ್ರ ಸರ್ಕಾರ ಕೊಟ್ಟಿತ್ತು. ಪಹಲ್ಗಾಮ್ ದಾಳಿಯಲ್ಲಿ ಇಪ್ಪತ್ತಾರು ಪ್ರವಾಸಿಗರು ಹತ್ಯೆಯಾದ ನಂತರ ಭಾರತ ಸರ್ಕಾರ ಕೈಗೊಂಡಿರುವಂತಹ ರಾಜತಾಂತ್ರಿಕ ನಿರ್ಧಾರಗಳಿಂದ ಪಾಕಿಸ್ತಾನ ಬೆಚ್ಚಿಬಿದ್ದಿದೆ. ಸಿಂಧೂ ನದಿ ನೀರಿನ ವಿಚಾರ ಹಾಗೂ ಪಾಸ್ಪೋರ್ಟ್ ವಿಚಾರಕ್ಕೆ ಸಂಬಂಧಿಸಿದಂತೆ ಭಾರತ ಸರ್ಕಾರ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದೆ. ಔಷಧಿಗಾಗಿ ಭಾರತವನ್ನೇ ನಂಬಿದ್ದ ಪಾಕಿಸ್ತಾನ ಈಗ ಔಷಧಿ ಇಲ್ಲದೆ ವಿಲವಿಲ ಒದ್ದಾಡುವ ಪರಿಸ್ಥಿತಿ ಬಂದಿದೆ. ಇನ್ನುಳಿದಂತೆ ಭಾರತ ಪಾಕಿಸ್ತಾನ ಸಂಪರ್ಕ ಕಳೆದುಕೊಂಡಿದ್ರಿಂದ ಭಾರತಕ್ಕೂ ಕೊಂಚ ನಷ್ಟ ಆದ್ರೆ ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟದಲ್ಲಿ ನಷ್ಟ ಆಗತ್ತೆ.